ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಪನಿವಾರ ರೆಸಿಪಿ, ಅಂದರೆ ಇದು ಪನಿವಾರ ಪ್ರಸಾದ ಅಂತ ಹೇಳ್ತಾರೆ. ತಿರುಪತಿ ದೇವರ ಮುಡಿಪು ಪೂಜೆಗೆ ಮಾಡುವಂಥ ಮುಖ್ಯವಾದ ಪ್ರಸಾದ ಯಾವ ರೀತಿ ಮಾಡ್ತಾರೆ ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳಿಕೊಡ್ತಾ ಇದ್ದೇನೆ. ನೋಡಿ, ನಾನು ಹೆಸರು ಕಾಳು, ನೆಕ್ಸ್ಟು ಕಡಲೆ, ಉಂಡೆ ಕಡಲೆ, ನೆಕ್ಸ್ಟ್ ಎಳ್ಳು, ಈ ಮೂರು ಐಟಮ್ ನಮಗೆ ಮೈನ್ ಇದಕ್ಕೆ ಬೇಕು. ಇದನ್ನು ನಾವು ಚೆನ್ನಾಗಿ ಹುರಿದಿಟ್ಕೊಳ್ಬೇಕು. ಹುರಿದಿಟ್ಟು ನೆಕ್ಸ್ಟ್ ಈ ಥರ ಪುಡಿ ಮಾಡಿ ಇಟ್ಕೊಳ್ಬೇಕು. ಹೀಗೆ ಮಾಡಿ ಒಂದು ಸೈಡಲ್ಲಿ ರೆಡಿ ಮಾಡಿಡಿ. ಇದು ಮೈನ್ ಈ ಪ್ರಸಾದಕ್ಕೆ ಬೇಕಾಗಿರೋದು. ನೋಡಿ, ಈ ಥರ ನಾನು ಪುಡಿ ಮಾಡಿ ರೆಡಿ ಮಾಡಿಟ್ಟಿದ್ದೇನೆ. ಆಮೇಲೆ ಬಿಳಿ ಎಳ್ಳುನ ಸಪ್ರೇಟಾಗಿ ಹುರಿದಿಟ್ಟು ಆ ಥರ ಹಾಗೆಯೇ ಇಟ್ಟುಬಿಡಿ. ನೋಡಿ, ಪನಿವಾರ ರೆಸಿಪಿ ಇದಕ್ಕೆ ಪ್ರಸಾದಕ್ಕೆ ಮುಖ್ಯವಾಗಿ ಬಾಳೆಹಣ್ಣನ್ನು ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಇದಕ್ಕೆ ಬೆಲ್ಲ, ಕಾಯಿ ತುರಿ, ಒಂದು ತೆಂಗಿನಕಾಯಿಯ ಕಾಯಿ ತುರಿ, ಬೆಲ್ಲದ ಪುಡಿ, ಬೆಲ್ಲದ ಒಂದು 4-5 ಪೀಸ್ ಬೆಲ್ಲದ ಪುಡಿನ ಹಾಕಬೇಕು. 4-5 ಪೀಸ್ ಅಚ್ಚು ಬೆಲ್ಲ, ಅದರ ಪುಡಿನ ಹಾಕಬೇಕು ಇದಕ್ಕೆ. ನೋಡಿ, ಈ ಥರ ಹಾಕಬೇಕು. ಆಮೇಲೆ ಬಿಳಿ ಎಳ್ಳು ಹುರಿದಿಟ್ಟಿದ್ರಲ್ಲ ಅದನ್ನು ನೆಕ್ಸ್ಟು, ಆಮೇಲೆ ಈ ಪುಡಿ ಮಾಡಿಟ್ಟಿದ್ವಲ್ಲ ಇದರಲ್ಲಿ ಮಿಕ್ಸಿಯಲ್ಲಿ, ಇದನ್ನು ಕೂಡ ಇದಕ್ಕೆ ಹಾಕಬೇಕು. ಈ ಥರ ಮಾಡಿ ನಾವು ದೇವರಿಗೆ ತಿರುಪತಿ ಮುಡಿಪು ಪೂಜೆಗೆ ಈ ಮೈನ್ ಪ್ರಸಾದ ಇದನ್ನು ಅರ್ಪಿಸ್ತೀವಿ. ನೋಡಿ, ಈ ಥರ ರೆಡಿ ಆಯಿತು ಪ್ರಸಾದ. ಇದನ್ನೆಲ್ಲವನ್ನು ಈ ಥರ ಕೈಯಲ್ಲಿ ಮಿಕ್ಸ್ ಮಾಡಿಕೊಳ್ಬೇಕು. ಇದು ತಿರುಪತಿ ದೇವರಿಗೆ ಮುಖ್ಯವಾದ ಪ್ರಸಾದ, ಪನಿವಾರ ಪ್ರಸಾದ ಅಂತ ಹೇಳ್ತಾರೆ. ಈ ಪ್ರಸಾದದ ಬಗ್ಗೆ ಎಲ್ರಿಗೂ ಗೊತ್ತಾಯಿತು ಅಂತ ತಿಳ್ಕೊಂಡಿದ್ದೇನೆ. ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತಾ ಇದ್ದೀನಿ. Okay, bye bye.